ಈಗ ತುಂಬ ಜನಕ್ಕೆ ಇದೊಂದು ಗೊಂದಲ, ಏಕಾದಶಿ ಉಪವಾಸದ ನಿರ್ಣಯ ಯಾವ ಥರ ಅಂತ. ನಾನಿವತ್ತು ಸರಳವಾಗಿ ನಿಮಗೆ ಕೆಲವು ಮಾಹಿತಿಯನ್ನು ಕೊಡ್ತೀನಿ ನೋಡಿ. ಚಂದ್ರನಿಗೂ ಮತ್ತು ಮನಸ್ಸಿಗೂ ಸಂಬಂಧ. ಅದಕ್ಕೆ ಲುನಾಟಿಕ್ ಅಂತ ಇಂಗ್ಲೀಷ್ ಪದ ಇರೋದು. ಲೂನಾರ್ ಅಂದರೆ ಚಂದ್ರನಿಗೆ ಸಂಬಂಧಪಟ್ಟದ್ದು. ಚಂದ್ರ ಮತ್ತು ಮನಸ್ಸು, ಚಂದ್ರ ಮತ್ತು ನೀರು, ಚಂದ್ರ ಮತ್ತು ಔಷಧಿ, ಚಂದ್ರ ಮತ್ತು ತಾಯಿಯ ಪ್ರೀತಿ ಆಶೀರ್ವಾದಕ್ಕೆ ಸಂಬಂಧ. ಯಾರಿಗೆ ಮನಸ್ಸು ತುಂಬ ಚೆನ್ನಾಗಿರಬೇಕು ಅಂತ ಬಯಸ್ತೀರಿ ಅವರು ವಿಶೇಷವಾಗಿ ತಾಯಿಯ ಆಶೀರ್ವಾದವನ್ನು ಪಡ್ಕೋಬೇಕು. ಯಾರಿಗೆ ತಾಯಿಯ ಆಶೀರ್ವಾದ ತುಂಬ ಚೆನ್ನಾಗಿರ್ತದೆ, ಬದುಕಿನ ಎಂಥದೇ ಸಂದರ್ಭದಲ್ಲಿ ಅವನ ಮನಸ್ಸು ಹದಗೆಡೋದಿಲ್ಲ. ಮನಸ್ಸು ಮತ್ತು ಶಿವನಿಗೆ ಸಂಬಂಧಪಟ್ಟ, ಯಾರಿಗೆ ಶಿವನ ಅನುಗ್ರಹ ಇರ್ತದೆ ಅವನ ಮನಸ್ಸು ಚೆನ್ನಾಗಿರ್ತದೆ. ಅದಕ್ಕೆ ದಯವಿಟ್ಟು ಜಾತಕ ತಗೊಂಬರ್ಬೇಡಿ, ನಾನು ಜಾತಕ ಹೇಳಲ್ಲ, ಸುಮ್ಮನೆ ನಿಮಗೆ ಮಾಹಿತಿಗಿರಲಿ ಅಂತ ಹೇಳ್ತಾ ಇದ್ದೀನಿ. ಭಯ ಆಗತ್ತೆ ನನಗೆ, ಗ್ರಹದ ಹೆಸರು ಹೇಳೋಕ್ಕೆ ಭಯ ಆಗ್ತದೆ. ನಾನು ಜಾತಕ ನೋಡೋದಿಲ್ಲ, ಭವಿಷ್ಯ ಹೇಳೋದಿಲ್ಲ. ಒಬ್ಬ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ ಅನ್ನೋದನ್ನು ಇಟ್ಕೊಂಡು ಆ ವ್ಯಕ್ತಿಯ ಮನಸ್ಥಿತಿಯನ್ನು ಹೇಳ್ಬೋದು. ಎಲ್ಲಿ ಚಂದ್ರ ತುಂಬ ದುರ್ಬಲವಾಗಿರ್ತದೆ ಆ ವ್ಯಕ್ತಿ ತುಂಬ ಚಂಚಲವಾಗಿರ್ತಾನೆ, ಡಿಸಿಷನ್ ಮೇಕಿಂಗ್ ಮಾಡೋಕ್ಕಾಗಲ್ಲ. ಚಂದ್ರ ತುಂಬ ಕೆಟ್ಟು ಹೋಗಿದರೆ ಅವನು ಹುಚ್ಚನಾಗಿರ್ತಾನೆ. ಜಗತ್ ಎಲ್ಲ ದುಡ್ಡು ಹಣಕಾಸು ಎಲ್ಲ ಇರ್ತದೆ, ನೆಮ್ಮದಿ ಇರುವುದಿಲ್ಲ ಚಂದ್ರ ಸರಿ ಇಲ್ಲ ಅಂತಾದರೆ. ಹೀಗೆ ಚಂದ್ರನಿಗೂ ಮತ್ತು ನಮಗೂ ತುಂಬ ಸಂಬಂಧ ಇದೆ. ನಿಮಗೆ ನಾನು ವಜ್ರಕ್ರಿಯೆ ಮಾಡಿದರೆ ನಿಮ್ಗೆ ಹೇಳಿದ್ದೆ, ನಿಮಗೆ ನಮ್ಮ ಎಡಮೂಗಲ್ಲಿ ಚಂದ್ರತತ್ವ ಇಡ ಪಿಂಗಲ ಅಂತೆಲ್ಲ ಇದೆ ಅಂತೆಲ್ಲ ಹೇಳಿದ್ದೆ, ಜ್ಞಾಪಕ ಇದೆಯಾ? ಚಂದ್ರನಿಗೂ ಮತ್ತು ನಮಗೂ ತುಂಬ ನಿಕಟವಾದ ಸಂಬಂಧ. ಯಾವಾಗ ನಮಗೆ ಚಂದ್ರಶಕ್ತಿ ಆ್ಯಕ್ಟಿವೇಟ್ ಆಗಿರುತ್ತೆ ಆಗ ಮನಸ್ಸಿಗೆ ಸಂಬಂಧಪಟ್ಟ, ಆಲೋಚನೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿದಾಗ ಅದು ಸಕ್ಸಸ್ ಕೊಟ್ಟೇ ಕೊಡ್ತದೆ. ಊಟ ಮಾಡಬೇಕಾದ್ರೂ ಅಷ್ಟೇ, ನಿಮ್ಮ ಸ್ವರವನ್ನು ನೋಡಿ ನೀವು ಹಸಿವಾದಾಗ ಎಡಮೂಗಲ್ಲಿ ಆ್ಯಕ್ಟಿವ್ ಆಗಿದ್ದಾಗ ಆಗ ನೀವು ಲಿಕ್ವಿಡ್ ಫುಡ್ನ ತೊಗೋಬೇಕು. ಬಲಮೂಗು ಆ್ಯಕ್ಟಿವ್ ಆಗಿದ್ದಾಗ ಸಾಲಿಡ್ ಫುಡ್ನ ತೊಗೋಬೇಕು. ನಿಮಗೆ ಜೀರ್ಣ ಪ್ರಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಇವೆಲ್ಲ ಪ್ರಾಚೀನ ಭಾರತದ ಯೋಗ ವಿಜ್ಞಾನ. ಒಟ್ಟಿನಲ್ಲಿ ಚಂದ್ರನಿಗೂ ಮನಸ್ಸಿಗೂ, ಚಂದ್ರನಿಗೂ ಮತ್ತು ನಮ್ಮ ಸಾಧನೆಗೂ ನಿಕಟವಾದ ಸಂಬಂಧ ಇದೆ. ಆದ್ದರಿಂದ ಕಾಲಜ್ಞಾನ, ಕಾಲಗಣನೆ ಇದೆ ನಮ್ಮಲ್ಲಿ. ಸೋಲಾರ್ ಸೆಂಟ್ರಿಕ್ ಅಂದರೆ ಸೂರ್ಯನನ್ನು ಇಟ್ಟುಕೊಂಡು ಕೆಲವು ಕಾಲಗಣನೆಯನ್ನು ಮಾಡ್ತೀವಿ, ಚಂದ್ರನನ್ನು ಇಟ್ಟುಕೊಂಡು ಕೆಲವು ಕಾಲಗಣನೆಯನ್ನು ಮಾಡ್ತೇವೆ. ಸೂರ್ಯನನ್ನು ಇಟ್ಕೊಂಡು ಕಾಲಗಣನೆ ಮಾಡ್ತೀವಿ 12 ತಿಂಗಳು.
ಸೂರ್ಯ 12 ತಿಂಗಳು ತಗೊಳ್ತಾನೆ ಒಂದು ಸುತ್ತನ್ನು ಕಂಪ್ಲೀಟ್ ಮಾಡಲಿಕ್ಕೆ. ಹಾಗೆ 12 ರಾಶಿಗಳು, ಇಡೀ ನಕ್ಷತ್ರಗಳನ್ನು 12 ಗುಂಪು ಮಾಡ್ತೇವೆ. ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯ ಹೋಗಲಿಕ್ಕೆ ಒಂದು ಟೈಮ್ ತಗೊಳ್ತಾನೆ. ಆ ಎರಡು ರಾಶಿಯ ನಡುವೆ ಇರುವ ಸಮಯವನ್ನು ಸಂಕ್ರಮಣ ಅಂತ ಕರೀತಾರೆ, ಟ್ರಾನ್ಸಿಷನ್ ಪೀರಿಯಡ್ ಅಂತ ಕರೀತಾರೆ. ಹೀಗೆ ಚಂದ್ರನ ಚಲನೆ ಎಂಬುದು ನಮ್ಮ ಮನಸ್ಸಿನ ಚಲನೆ ಮತ್ತು ಹೆಣ್ಣು ಮಕ್ಕಳ ಏನು ನಿಮ್ಮ ಪೀರಿಯಡ್ ಸೈಕಲ್ ಅಂತ ಹೇಳ್ತೀವಿ, ಅದಕ್ಕೆ ಚಂದ್ರನಿಗೆ ಅಲೈನ್ ಆಗಿರ್ತದೆ. ಅದಕ್ಕೆ ಚಂದ್ರ ಒಂದೇ ಥರ ಇರೋದಿಲ್ಲ, ಕಾನ್ಸ್ಟೆಂಟ್ ಆಗಿರೋದಿಲ್ಲ. ನೋಡಿದ್ದೀರಾ, ಚಿಕ್ಕದಾಗ್ತಾನೆ, ದೊಡ್ಡನಾಗ್ತಾನೆ, ಫುಲ್ ಆಗ್ತಾನೆ, ಒಮ್ಮೆ ಅಮಾವಾಸ್ಯೆಯಲ್ಲಿ ಕಾಣೋದೇ ಇಲ್ಲ. ಹಾಗೆ ನಮ್ಮ ಹೆಣ್ಣು ಮಕ್ಕಳ ಎಮೋಷನ್ಸು ಅದೇ ಥರ ಇರ್ತದೆ. It is not constant. ಸೂರ್ಯನ ಥರ ಕಾನ್ಸ್ಟೆಂಟ್ ಆಗಿರೋದಿಲ್ಲ ಅದು. ಆ ಚಂದ ಸೃಷ್ಟಿಯ ಪ್ರಕ್ರಿಯೆ ಆಗಬೇಕು ಅಂದರೆ ಆ ಬದಲಾವಣೆ ಅನಿವಾರ್ಯ. ನಿಮ್ಮ ಪೀರಿಯಡ್ ಸೈಕಲ್ನ ನೀವು ಚಂದ್ರನಿಗೆ ಅಲೈನ್ ಮಾಡಿ ನೋಡಿ, ನಿಮಗೆ ಕಾಣುತ್ತೆ, ಆಲ್ಮೋಸ್ಟ್ ಅಲೈನ್ ಆಗಿರುತ್ತೆ. ಆಗಿಲ್ಲ ಅಂದರೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅರ್ಥ, PCODನೋ ಥೈರಾಯ್ಡೋ ಏನೋ ಆಗಿರ್ತದೆ ಅಂತ ಅರ್ಥ. ಅಂದರೆ ಚಂದ್ರನಿಗೆ ಮತ್ತು ನೀರು ಸೃಷ್ಟಿಯಾಗಬೇಕು ಅಂದರೆ ಚಂದ್ರ ಬೇಕು, ಚಂದ್ರಶಕ್ತಿ ಬೇಕು. ಈಗ ತುಂಬ ವಿಷಯ ಇದೆ, ಸಾಕು, ಮುಂದೆ ಹೋಗೋಣ. ಹೀಗೆ ಚಂದ್ರನಿಗೂ ಮತ್ತು ಒಬ್ಬ ಸಾಧಕನಿಗೆ ತುಂಬ ನಿಕಟವಾದ ಸಂಬಂಧ. ಈ ಚಂದ್ರನ ಚಲನೆಯನ್ನು ಆಧರಿಸಿಕೊಂಡು ಇರುವ ಒಂದು ಕಾಲ ಗಣನೆ ಏನಿದೆ ಅದನ್ನು ತಿಥಿ ಅಂತ ಕರೀತಾರೆ. ಇವಾಗ ನಮಗೆ ತಿಥಿ ಅಂದರೆ ಶ್ರಾದ್ದ ಮಾಡೋದು ಅಂತ ಅಷ್ಟೇ ಗೊತ್ತಾಗಿರೋದು. ಹೀಗೆ ಚಂದ್ರನ ಚಲನೆ ಏನಿದೆ ಅದನ್ನು ಇಟ್ಟುಕೊಂಡು ನಾವು ಕಾಲಗಣನೆ ಮಾಡ್ತೀವಲ್ಲ, ಅದನ್ನು ತಿಥಿ ಅಂತ ಕರೀತಾರೆ. ಒಟ್ಟು 15 ಅಮಾವಾಸ್ಯೆ ಹುಣ್ಣಿಮೆ ಬರ್ತದೆ, ಹೌದಾ? ಹುಣ್ಣಿಮೆಯಲ್ಲಿ ಸಂಪೂರ್ಣ ಚಂದ್ರ ಇರ್ತಾನೆ, ಅಮಾವಾಸ್ಯೆಯಲ್ಲಿ ಚಂದ್ರ ಇರೋದಿಲ್ಲ. ಅವನು ಸಂಪೂರ್ಣ ಮೈ ತುಂಬಿಕೊಳ್ಳಿಕ್ಕೆ 15 ಸತ ಹೊಳ್ತಾನೆ, 14 + 1. ಸಂಪೂರ್ಣ ವ್ಯಾಕ್ಸ್ ಆಗಲಿಕ್ಕೆ, ಕರಗಲಿಕ್ಕೆ 14 + 1. ಈ ತಿಥಿ ಇದೆಯಲ್ಲ, 14 ತಿಥಿಗಳು ಯಾವುದು? ಪ್ರತಿಪದ, ದ್ವಿತೀಯ, ದ್ವಿತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ, ಹುಣ್ಣಿಮೆ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಕರೀತಾರೆ. ಒಂದು ಮಾಸಕ್ಕೆ 2 ಪಕ್ಷಗಳು, ಒಂದು ಪಕ್ಷದಲ್ಲಿ ಇಷ್ಟು ತಿಥಿ ಬಂತು. ಅರ್ಥ ಆಗ್ತಾ ಇದೆ ನಿಮಗೆ? ಇದು ಚಂದ್ರ ಅವನ ಮೂಮೆಂಟ್ ಆಧಾರದ ಮೇಲೆ ಈ ತಿಥಿಯ ಸಮಯ ವ್ಯತ್ಯಾಸ ಆಗ್ತಾ ಇರ್ತದೆ, ಟೈಮ್. ಹೀಗೆ ಒಂದೊಂದು ಚಂದ್ರನ ಸ್ಥಾನದಲ್ಲಿ ನಮ್ಮ ಮನಸ್ಸು ಒಂದು ಪಾಸಿಬಿಲಿಟಿಗೆ ಸಿದ್ಧ ಆಗಿರ್ತದೆ. ಅದಕ್ಕೆ ನಮ್ಮಲ್ಲಿ ಏನು ಮಾಡಿದ್ರು ಅಂದರೆ, ಚಂದ್ರ ಯಾವ ಯಾವ ಡೈರೆಕ್ಷನಲ್ಲಿ ಇರ್ತಾನೆ, ಚಂದ್ರನಿಂದ ಯಾವ ರೀತಿಯಾಗಿ ನಾವು ಇನ್ಫ್ಲುಯೆನ್ಸ್ ಆಗ್ತೀವಿ, ಆ ಇನ್ಫ್ಲುಯೆನ್ಸ್ಗೆ ಅನುಕೂಲವಾಗಿ ಒಂದೊಂದು ದೇವತಾ ಉಪಾಸನೆಗಳನ್ನು ಒಂದೊಂದು ತಿಥಿಗೆ ಹೇಳ್ತಾ ಬಂದರು.
ಅಷ್ಟಮಿ ಕಾಲಭೈರವ, ಚೌತಿ ಗಣಪತಿ, ಪಂಚಮಿ ನಾಗಾರಾಧನೆ, ಹೀಗೆ ಒಂದೊಂದಿಗೆ ಒಂದೊಂದು ತಿಥಿಗಳನ್ನು ಹೇಳ್ತಾ ಬಂದರು. ಆ ಆ ತಿಥಿಗಳಲ್ಲಿ ಆ ಆ ದೇವತಾ ಆರಾಧನೆಗೆ ನಮಗೆ ಫಲ ಜಾಸ್ತಿ. ಹಾಗೆಯೇ ಈ 11ನೇ ತಿಥಿ ಏನಿದೆ ಅದನ್ನು ಹರಿದಿನ ಅಂತ ಕರೆದರು. ಅದು ಹರಿಗೆ ಪ್ರೀತಿ. ಅದು ಮುಕ್ತಿಯನ್ನು ಯಾರು ಬಯಸಿ ಸಾಧನೆ ಮಾಡ್ತಾರೆ ಅವರು ಹರಿದಿನ ಮಾಡೋದು. ಬೇರೆ ಎಲ್ಲ ವ್ರತಗಳು ಏನಿದೆ ಎರಡು ಥರ ಇದೆ, ಒಂದು ನಿತ್ಯಕರ್ಮ ಮತ್ತು ನೈಮಿತ್ತಿಕ ಕರ್ಮ ಅಂತ. ನಿತ್ಯಕರ್ಮ ಅಂದರೆ ಅದನ್ನು ಮಾಡಲೇಬೇಕು, ಮಾಡಿದರೆ ತುಂಬ ಪುಣ್ಯ, ಮಾಡದೆ ಹೋದರೆ ಪಾಪ ಬರ್ತದೆ. ನಾವು ಮಾಡಿದ ಜನ್ಮ ಜನ್ಮಾಂತರದ ಪುಣ್ಯದ ಮೂಟೆ ಕರಗಿ ಹೋಗ್ತದೆ, ಕರಗಿ ಹೋಗ್ತದೆ. ನೈಮಿತ್ತಿಕ ಕರ್ಮ, ಈಗ ಯಾವುದೋ ಒಂದು ವ್ರತ ಮಾಡ್ತೀರಿ, ಗಣಹೋಮ ಮಾಡ್ತೀರಿ, ಮಾಡಿಲ್ಲ ಅಂದರೆ ಪಾಪ ಇಲ್ಲ, ಏನು ಪಾಪ ಇಲ್ಲ, ಮಾಡಿದರೆ ಪುಣ್ಯ ಬರ್ತದೆ. ಕಾಮ್ಯಕರ್ಮ ಮಾಡಿದರೆ ಪುಣ್ಯ ಬರ್ತದೆ, ಮಾಡದೆ ಹೋದರೆ ಪಾಪ ಅಂತೂ ಇಲ್ಲ. ಆದರೆ ಏಕಾದಶಿ ಆ ಥರ ಇಲ್ಲ, ಮಾಡಿದರೆ ಪುಣ್ಯ, ಮಾಡದೆ ಹೋದರೆ ನಿಮಗೆ 1 ಕೋಟಿ ಸಿಗಬೇಕು ಅನ್ನುವ ಯೋಗ ಇತ್ತು ಅಂತಾದರೆ ಅಲ್ಲಿ 1 ರೂಪಾಯಿನ 2 ರೂಪಾಯಿ ಸಿಗ್ತದೆ ಏಕಾದಶಿ ಉಪವಾಸ ಮಾಡದೆ ಹೋದರೆ. ಹೀಗೆ ನಿತ್ಯಕರ್ಮ, ಏಕಾದಶಿ ಉಪವಾಸ ಮಾಡದೇ ಇರಲಿಕ್ಕೆ ಯಾವ ಕಾರಣವೂ ಇಲ್ಲ. ಬೇರೆ ಯಾವುದೇ ಹಬ್ಬ ಹರಿದಿನ ಬಂದರೂ ಕೂಡ ಏಕಾದಶಿಗೆ ಫಸ್ಟು ಪ್ರಿಯಾರಿಟಿ. ಏಕಾದಶಿ ಆಚರಣೆಗೆ ತೊಂದರೆ ಆಗದಂತೆ ಬೇರೆ ಎಲ್ಲವನ್ನು ನಾವು ಅಲೈನ್ ಮಾಡ್ಕೋಬೇಕು. ಹೀಗೆ ಯಾಕೆ ಈ 11ನೇ ದಿನ ಆ ಏನು ಚಂದ್ರನ ಚರಣೆಯ ದಿನ ಇದೆ ಅದನ್ನು ಹರಿದಿನ ಅಂತ ಕರೀತಾರೆ. ಏಕಾದಶಿ ಯಾವ ಹಬ್ಬ ಬಂದರೂ ಹಬ್ಬ ಅಂತ ಆಚರಣೆ ಮಾಡಲಿಕ್ಕಿಲ್ಲ, ಹರಿದಿನವೇ ಮಾಡಬೇಕು ಅದನ್ನು. ಅದು ಹರಿಗೆ ಸಂಬಂಧಪಟ್ಟ ದಿನ, ಪಾಪವನ್ನು ಕಳ್ಕೊಳ್ಳೋ ದಿನ, ಮುಕ್ತಿಗೆ ಹೋಗುವ ದಿನ, ಇಂದ್ರಿಯಗಳನ್ನು ನಿಯಂತ್ರಣ ಮಾಡಿಕೊಳ್ಳುವ ದಿನ. ಈ ಪಕ್ಷದಲ್ಲಿ ಒಂದು ಏಕಾದಶಿ ಬರ್ತದೆ, ಒಂದು ಮಾಸದಲ್ಲಿ 2 ಏಕಾದಶಿ ಬರ್ತದೆ, ಒಂದು ವರ್ಷದಲ್ಲಿ ಎಷ್ಟು ಏಕಾದಶಿ ಆಯಿತು? 24 ಏಕಾದಶಿ. ಏಕಾದಶಿ ಉಪವಾಸವನ್ನು ಮಾಡಲಿಕ್ಕೆ ಹಲವು ನಿಯಮ ಇದೆ. ನಾನು ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ದೀನಿ, ಸಮಯ ತೆಗೆದುಕೊಳ್ಳೋದಿಲ್ಲ. ಇವಾಗ ತುಂಬ ಜನರಿಗೆ ಈ ಥರ ಗೊಂದಲ. ಇವತ್ತು ಕೇಳಿದ್ರಿ, ಏಕಾದಶಿ ಯಾವತ್ತು ಮಾಡಬೇಕು? 2 ದಿನ ಏಕಾದಶಿ ಬಂದಿರ್ತದೆ, ದಿನ ಪೂರ್ತಿ. ಹೇಗೆ ಅಂದರೆ ನಿಮ್ಮ ವೆಸ್ಟರ್ನ್ ಕ್ಯಾಲೆಂಡರ್ ಏನಿದೆ, ಗೆಗೋರಿಯನ್, ವೆಸ್ಟರ್ನ್ ಅಂತ ಕರಿಬಾರ್ದು, ಸಾರಿ, ಇದು ಗೆಗೋರಿಯನ್ ಕ್ಯಾಲೆಂಡರ್ ಅಂತ ಕರಿತೀರಿ. ಈ ಗೆಗೋರಿಯನ್ ಕ್ಯಾಲೆಂಡರಲ್ಲಿ ಯಾವ ಥರ ಅಂದರೆ ದಿನಗಳು, ದಿನಾಂಕ constant, Monday, Tuesday, Wednesday, Thursday ಅಂತ ಕಾನ್ಸ್ಟೆಂಟ್. ಅದಕ್ಕೂ ಮತ್ತು ಪ್ರಕೃತಿಯಲ್ಲಿ ಆಗುವ ಯಾವ ಘಟನೆಗಳಿಗೂ ಸಂಬಂಧ ಇಲ್ಲ. ಅರ್ಥ ಆಗ್ತಾ ಇದೆಯಾ ನಿಮಗೆ? ಆದರೆ ಭಾರತೀಯ ಪಂಚಾಂಗ ಏನಿದೆ, ತಿಥಿ, ನಕ್ಷತ್ರ, ವಾರ, ಕರಣ, ಯೋಗ ಅಂತ ಈ 5 ಅಂಗಗಳು ಸೇರಿ ಪಂಚಾಂಗ ಅಂತ ಕರೆಯೋದು.
ಈ 5 ಬದಲಾಗ್ತಾನೇ ಇರ್ತದೆ. ಈಗ ಪಂಚಾಂಗ ನೋಡಿದ್ರೆ ಸೂರ್ಯೋದಯ ಈ ಸಮಯಕ್ಕೆ ಅಂತ ಹಾಕಿರ್ತಾರೆ, ಪ್ರತಿದಿನ 6 ಗಂಟೆಗೆ ಅಂತ ಹಾಕಿರೋದಿಲ್ಲ. ಸೂರ್ಯೋದಯದ ಸಮಯ ಬದಲಾಗ್ತಾನೇ ಇರ್ತದೆ. ಉಡುಪಿಯ ಪಂಚಾಂಗ ನಿಮಗೆ ನಾರ್ತಲ್ಲಿ ಸೆಟ್ ಆಗಬೇಕು ಅಂತಿಲ್ಲ, ಯಾಕೆಂದರೆ ಅಲ್ಲಿಗೆ ಸೂರ್ಯೋದಯ ಬದಲಾಗಿರೋದು ಸಮಯ, ಕಾಲಗಣನೆ. ದೇಶ ಮತ್ತು ಕಾಲಕ್ಕೆ ಅನುಗುಣವಾಗಿ ಇದು ಬದಲಾಗ್ತಾ ಇರ್ತದೆ. ಆ ಬದಲಾವಣೆಯನ್ನು ಪರಿಗಣಿಸಿ ಈ ಪಂಚಾಂಗ ನಿರ್ಧಾರ ಆಗಿರ್ತದೆ. ಕೆಲವೊಮ್ಮೆ ಏನಾಗಿರ್ತದೆ, ಸೂರ್ಯ ಉದಯ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಈಗ ಸೂರ್ಯ ಉದಯ ನಾಳೆ 8ನೇ ತಾರೀಕು ಅಂತ ಇಟ್ಕೊಳ್ಳಿ, ಸುಮ್ಮನೆ 8ನೇ ತಾರೀಕು ಸೂರ್ಯ ಅಂದರೆ ನಮ್ಮ ಗ್ರೆಗೋರಿಯನ್ ಏನು ಉಪಯೋಗಿಸ್ತಾ ಇದ್ದೀರ ಕ್ಯಾಲೆಂಡರ್ ಸಮಕಾಲದಲ್ಲಿ ಈಸಿ ಆಗುತ್ತೆ ಅಂತ, ಆ ಕ್ಯಾಲೆಂಡರಲ್ಲಿ 8ನೇ ತಾರೀಕು, ಆ 8ನೇ ತಾರೀಕು ಪಂಚಾಂಗದಲ್ಲಿ ಸೂರ್ಯ ಉದಯ ಒಂದು 6 ಗಂಟೆಗೆ ಅಂತ ಇಟ್ಕೊಳ್ಳಿ. ಆ ಪಂಚಾಂಗದ 6 ಗಂಟೆಗೆ ಆವತ್ತು ದಶಮಿ ಇರ್ತದೆ ತಿಥಿ. ಅರ್ಥ ಆಗ್ತಾ ಇದೆಯಾ? ತಿಥಿ ಅಂತ ಹೇಳಿದೆ, ಚಂದ್ರನ ಕಾಲಗಣ ತಿಥಿ ದಶಮಿ ಇರ್ತದೆ. ಎಷ್ಟು? ಒಂದು 15-20 ನಿಮಿಷ ಇರ್ತದೆ, 1 ಗಂಟೆ ಇರ್ತದೆ ಅಂತ ಅಂದ್ಕೊಳ್ಳಿ. ಸೂರ್ಯೋದಯ 6 ಗಂಟೆಗೆ ಆಯಿತು, 7 ಗಂಟೆ ತನಕ ದಶಮಿ ಇದೆ. 8 ಗಂಟೆಯಿಂದ ಏಕಾದಶಿ. ಆಗ ಕ್ಯಾಲೆಂಡರ್ ಏನು ಹಾಕಿರ್ತಾರೆ? ಏಕಾದಶಿ ಅಂತ ಹಾಕಿರ್ತಾರೆ. ಉಪವಾಸ ಯಾವತ್ತು ಮಾಡಬೇಕು ಅಂತ ಬಂದಾಗ ಈ 1 ಗಂಟೆ ಇರ್ತದಲ್ಲ, ಅದು ಮುಂದಿನ ದಿನ 9ನೇ ತಾರೀಕು ಇರ್ತದಲ್ಲ, ಫಸ್ಟು 1 ಗಂಟೆ ಏಕಾದಶಿ ಇರ್ತದೆ, ಆಮೇಲೆ ದ್ವಾದಶಿ ಇರ್ತದೆ. ಈ 1 ಗಂಟೆ ಅಲ್ಲಿ ಹೋಗಿರ್ತದೆ ಎಕ್ಸ್ಟ್ರಾ. ಆಗ ಯಾವತ್ತು ಏಕಾದಶಿ ಮಾಡಬೇಕು? ಗೊಂದಲ. ತುಂಬ ಜನ ನಮ್ಮ ಡೆಮೋಕ್ರಸಿ ಥರ ಯಾರಿಗೆ ಓಟ್ ಜಾಸ್ತಿ ಇದೆ ಆವತ್ತು ಏಕಾದಶಿ ಮಾಡಿಬಿಡೋಣ. 8ನೇ ತಾರೀಕು 23 ಗಂಟೆ ಇದೆ ಏಕಾದಶಿ, 9ನೇ ತಾರೀಕು 1 ಗಂಟೆ ಇದೆ, ಇವತ್ತು ಮಾಡೋಣ ಏಕಾದಶಿ ಅಂತ. ಹಾಗಲ್ಲ. ಅಂದರೆ ಏಕಾದಶಿ ತಿಥಿ 8ನೇ ತಾರೀಕಿದೆ, ಅದರಲ್ಲಿ ಯಾವ ಗೊಂದಲವೂ ಇಲ್ಲ. ಅರ್ಥ ಆಗ್ತಾ ಇದೆ ನಿಮಗೆ? ವ್ಯವಹಾರ ಮಾಡಬೇಕಾದ್ರೆ ಅದನ್ನು ಏಕಾದಶಿ ಅಂತಲೇ ವ್ಯವಹಾರ ಮಾಡ್ಬೋದು, ಏನೂ ತಪ್ಪೂ ಇಲ್ಲ, ಏಕಾದಶಿ ಇದೆ ಈ ಸಮಯದಲ್ಲಿ ಅಂತ ಹೇಳ್ಬೋದು. ಆದರೆ ಏಕಾದಶಿ ವ್ರತದ ಆಚರಣೆಗೆ ಸೂರ್ಯ ಉದಯ ಆಗೋ ಸಮಯದಲ್ಲಿ ಯಾವತ್ತು ಏಕಾದಶಿ ಇರ್ತದಲ್ಲ ಆವತ್ತು ಆಚರಣೆ ಏಕಾದಶಿ ತಗೋಬೇಕು. 9ನೇ ತಾರೀಕು ದಿನಪೂರ್ತಿ ದ್ವಾದಶಿ ಇದ್ದರೂ ಕೂಡ ಸೂರ್ಯ ಉದಯದಲ್ಲಿ ಸ್ವಲ್ಪ ಸಮಯ ಏಕಾದಶಿ ಇರ್ತದಲ್ಲ, ಅದನ್ನು ಏಕಾದಶಿ ಉಪವಾಸದ ವ್ರತದ ಆಚರಣೆಗೆ ಪರಿಗಣನೆ ಮಾಡಬೇಕು. ಸ್ಪಷ್ಟ ಆಯಿತಾ? ನೆಕ್ಸ್ಟ್ ಟೈಮ್ ಪಂಚಾಂಗ ತೆಗೆದು ನೋಡಬೇಕು, ಸೂರ್ಯ ಉದಯದಲ್ಲಿ ಏಕಾದಶಿ ಇದೆಯಾ ಅಂತ ನೋಡಬೇಕು. ಸೂರ್ಯ ಉದಯದಲ್ಲಿ ಏಕಾದಶಿ ಇತ್ತಂದರೆ ಆವತ್ತು ಏಕಾದಶಿ ಸಂಪೂರ್ಣ ಮಾಡೋದು. ಹಾಗಾದರೆ ಹಿಂದಿನ ದಿವಸ ಏಕಾದಶಿ ಅಲ್ವಾ? ಏಕಾದಶಿ ಹೌದು, ಆದರೆ ವ್ರತದ ಆಚರಣೆಗೆ ನಾವು ಸೂರ್ಯ ಉದಯದಲ್ಲಿ ಯಾವತ್ತು ಏಕಾದಶಿ ತಿಥಿ ಸ್ಪರ್ಶ ಇರ್ತದೆ ಆವತ್ತು ಏಕಾದಶಿ ಉಪವಾಸಕ್ಕೆ ಅದನ್ನು ಬಳಸಿಕೊಳ್ಬೇಕು. ಇದು ನಿಯಮ.
ಆದ್ದರಿಂದ ಸೂರ್ಯ ಉದಯದಲ್ಲಿ ಏಕಾದಶಿ ಇರೋದು ನಾಡಿದ್ದು. ನಾಳೆ ಏಕಾದಶಿ ಇಲ್ಲ ಅಂತಿಲ್ಲ, ಆದರೆ ಉದಯದಲ್ಲಿರೋದು ನಾಡಿದ್ದು. ಅದು ಸ್ವಲ್ಪನೇ ಸಮಯ ಇರಲಿ, ಆ ದಿನವನ್ನು ಏಕಾದಶಿ ಉಪವಾಸಕ್ಕೆ ಆಯ್ಕಬೇಕು. ಇದು ನಮ್ಮ ಹಿರಿಯರು ನಮಗೆ ಏಕಾದಶಿ ವ್ರತವನ್ನು ಆಚರಣೆ ಮಾಡಲಿಕ್ಕೆ ಬಿಟ್ಟು ಹೋದ ಚೌಕಟ್ಟು. ಅದನ್ನು ನಾನು ಪಾಲಿಸುವ ಚೌಕಟ್ಟು. ಅಥವಾ ನಿಮ್ಮ ನಿಮ್ಮ ಸಂಪ್ರದಾಯ ಭೇದದಲ್ಲಿ ಏನಾದ್ರು ಮಾಡ್ತಾಯಿದ್ದರೆ ಅದನ್ನು ನೀವು ಮಾಡಿ. ನಾನು ಏನು ಕಾಮೆಂಟ್ ಮಾಡೋದಿಲ್ಲ, ಇನ್ನೊಬ್ಬರು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಿಲ್ಲ. ನನಗೆ ಗುದ್ದಾಡೋಕ್ಕೂ ಸಮಯವೂ ಇಲ್ಲ, ಮನಸ್ಥಿತಿಯೂ ಇಲ್ಲ, ಪರಿಸ್ಥಿತಿಯೂ ಇಲ್ಲ. ಸೊ ನಾನು ಮಾಡೋದು ಹೀಗೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಆಚಾರ್ಯ, ಚೆನ್ನಾಗಿ ಅರ್ಥ ಆಯ್ತು.
ಇದು ಯಾಕೆ ಮಾಡೋದು ಗೊತ್ತುಂಟಾ? ಅಮಾವಾಸ್ಯೆ ಹುಣ್ಣಿಮೆಗೆ ಮನಸ್ಥಿತಿ ಆಚೆ ಈಚೆ ಆಗತ್ತಿಲ್ವಾ? ಬೇಕಾದ್ರೆ ನೋಡಿ, ಯಾರು ಹುಚ್ಚಾಸ್ಪತ್ರೆಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಿಕ್ಕಾಪಟ್ಟೆ ಏರುಪೇರು ಜಾಸ್ತಿ ಇರ್ತದೆ. ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಇದು ಯಾಕೆ ಅನ್ನೋದು ಇವತ್ತು ಹೇಳೋಕ್ಕಾಗಲ್ಲ, ತುಂಬ ದೊಡ್ಡ ವಿಷಯ. ಆಲ್ರೆಡಿ ನಾನು ಯಾವುದೋ ಸುವರ್ಣ ಟಿವಿಲಿ ಮಾತಾಡಿದ್ದು ಯೂಟ್ಯೂಬಲ್ಲಿದೆ, ಹೋಗಿ ನೋಡಿ. ಚಂದ್ರ ಮತ್ತು ಮನಸ್ಸಿಗೆ ಏನು ಸಂಬಂಧ, ಏನೇನಾಗುತ್ತೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ, ಇವೆಲ್ಲವನ್ನು ಯೋಗ ವಿಜ್ಞಾನದ ಪ್ರಕಾರ ನಾನು ಹಂಚಿಕೊಂಡಿದ್ದೇನೆ. ಗಮನಿಸಿ, ಊಟ ಮಾಡಿದ್ದು ದೇಹ ಆಗಲಿಕ್ಕೆ ಒಂದು 48 ಗಂಟೆ ಬೇಕಾ? ಒಂದು 24 ಗಂಟೆ 40 ಗಂಟೆ ಬೇಕಾ? ನೋಡಿ, ಏಕಾದಶಿ ದ್ವಾದಶಿ ಒಂದು ಒಪ್ಪತ್ತು ಮಾಡಿ ಮುಗಿಸ್ತೀವಿ. ತ್ರಯೋದಶಿ ಚತುರ್ದಶಿ ಅಮಾವಾಸ್ಯೆ ಬರ್ತದೆ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಮನಸ್ಥಿತಿ ಸರಿಯಾಗಿರಲಿಕ್ಕೆ ಏಕಾದಶಿನ ಅಲೈನ್ ಮಾಡ್ಕೊಂಡಿದ್ರು ಉಪವಾಸವನ್ನು. ನಿಮಗೆ ವಜ್ರಕ್ರಿಯೆ ಮಾಡಿದ್ಬೇಕಾದ್ರೆ ಹೇಳಿದ್ದೆ ನಿಮಗೆ, ತಿನ್ನೋ ಆಹಾರ ಕೇವಲ ದೇಹ ಆಗಲ್ಲ, ಅದು ನಮ್ಮ ಬುದ್ಧಿ ಆಗ್ತದೆ ಅಂತ ಅಲ್ವಾ? ಬದುಕು ಬೇರೆಯಲ್ಲ, ನಮ್ಮ ನಿರ್ಧಾರಗಳು ಬೇರೆಯಲ್ಲ. ಬದುಕು ಬದಲಾಗಬೇಕು ಅಂದರೆ ಬುದ್ಧಿ ಬದಲಾಗಬೇಕು. ತಿನ್ನೋ ಆಹಾರ ಬುದ್ಧಿ ಆಗುತ್ತೆ ಅಂದರೆ ತಟ್ಟೆಯಲ್ಲಿರುವ ಆಹಾರ ಬದಲಾಗಬೇಕು. ಆಹಾರದ ನಿಯಂತ್ರಣ ಬಂದಾಗ ಬದುಕಿನ ನಿಯಂತ್ರಣ ನಮ್ಮ ಕೈಗೆ ಬರ್ತದೆ, ಬುದ್ಧಿಯ ನಿಯಂತ್ರಣದ ಮೂಲಕ. ಎಷ್ಟು ಚಂದ ಅಂದರೆ ಅಲೈನ್ಮೆಂಟ್ ನೋಡಿ. ಅಮಾವಾಸ್ಯೆ ಹುಣ್ಣಿಮೆ ಎಡವಟ್ಟು ಮಾಡ್ಕೊಳ್ತೀವಿ, ಮನಸ್ಥಿತಿ ಗೊಂದಲ ಆಗ್ತದೆ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಆ ನಿರ್ಧಾರ ಸರಿಯಾಗಿ ತಗೋಬೇಕು ಅಂದರೆ ತಿಂದ ಆಹಾರ 2 ದಿನದ ಜೀರ್ಣ ಆಗಿ ಬುದ್ಧಿ ಆಗ್ತದೆ. ಅದಕ್ಕೆ ನಿಯಂತ್ರಣವನ್ನು ಮಾಡಿಕೊಂಡಾಗ ಇಲ್ಲಿ ಬ್ರೇಕ್ ಹೊಡೆದಾಗ ಇಲ್ಲಿ ನಿಂತ್ಕೊಳ್ತದೆ ಸರಿಯಾಗಿ ಮನಸ್ಸು. ಇದು ಏಕಾದಶಿ ಅನ್ನೋದು ದಶಮಿ ದ್ವಾದಶಿ ಏಕಾದಶಿ, ಸಾರಿ ದಶಮಿ ಏಕಾದಶಿ ದ್ವಾದಶಿ ದಿನತ್ರಯದ ವ್ರತ. ದಶಮಿ ಒಪ್ಪತ್ತು ಊಟ, ಏಕಾದಶಿ ಸಂಪೂರ್ಣ ನಿರಾಹಾರ, ದ್ವಾದಶಿ ಒಂದು ಊಟ. ಇದು ಏಕಾದಶಿ ಉಪವಾಸದ ನಿಯಮ. ಆವತ್ತು ಬ್ರಹ್ಮಚರ್ಯಾದಿಗಳನ್ನು ಪಾಲಿಸಿಕೊಂಡು ಯಾರು ಹರಿದಿನವನ್ನು ಮಾಡ್ತಾರೆ ಅವನಿಗೆ ನರಕದ ಭಯವಿಲ್ಲ ಅಂತ ಶಾಸ್ತ್ರ ಹೇಳುತ್ತದೆ. ಹರಿದಿನವನ್ನು ಯಾವನು ಮಾಡೋದಿಲ್ಲ ಅವನು ಏನು ಪುಣ್ಯ ಮಾಡಿದರೂ ಅದು ನೀರಲ್ಲಿ ಮಾಡಿದ ಹೋಮ, ಎಲ್ಲ ಪುಣ್ಯದ ಫಲ ಖಾಲಿ ಆಗ್ತದೆ, ನಾಶ ಆಗುತ್ತೆ ಅಂತ. ಆದ್ದರಿಂದ ಕನಿಷ್ಠ ಏಕಾದಶಿ ಮಾಡೋದ್ರಿಂದ ಕ್ಯಾನ್ಸರ್ ಅಂತ ರೋಗಗಳು ಬರೋದಿಲ್ಲ. ಅದು ಆಧುನಿಕ ವಿಜ್ಞಾನ ಏಕಾದಶಿನೇ ಮಾಡಿ ಅಂತ ಹೇಳೋದು, ಯಾವ್ದು ಬೇಕಾದ್ರೂ ಮಾಡಿ ಅಂತ ಹೇಳ್ತದೆ. ಏಕಾದಶಿ ಮಾಡಿಬಿಡಿ, ಕ್ಯಾನ್ಸರು ಬರೋದಿಲ್ಲ, ಆರೋಗ್ಯನೂ ಹೆಚ್ಚಾಗ್ತದೆ, ಪುಣ್ಯನೂ ಬರ್ತದೆ. ಡನ್. ಇಷ್ಟು ಸ್ಪಷ್ಟನೆ ಆಯಿತಾ? ಪ್ರತಿ ಸರಿ ಕೇಳಬೇಡಿ ಏಕಾದಶಿ ಯಾವತ್ತು, ಏಕಾದಶಿ ಯಾವತ್ತು ಅಂತ. ಏಕಾದಶಿ ಸೂರ್ಯೋದಯದಲ್ಲಿ ಯಾವತ್ತು ಬರ್ತದೆ ತಿಥಿ, ಅದು ಏಕಾದಶಿ, ಇದು ನಿರ್ಣಯ. ಡೌಟ್ ಇದೆಯಾ ಇದರಲ್ಲಿ? ಇಲ್ಲಲ್ಲ? ಆಯಿತು, ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದ.